ನಮಸ್ತೆ. ಹತ್ತಿರ ಇರೋ ವ್ಯಕ್ತಿಯ ಉಪಸ್ಥಿತಿ ನನಗೇನೋ ವಿಚಿತ್ರ ಅನ್ನಿಸ್ತಿದೆ. ಯಾಕೋ ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ. ಅವನ ದೇಹದಿಂದ ಬರೋ ಪರಿಮಳ ತುಂಬ ಗಾಢವಾಗಿದೆ. ಆದರೆ ಗಾಳಿಯಲ್ಲಿ ಬೆರೆತು ಮತ್ತೊಂದು ರೀತಿ ತಲೆ ತಿರುಗಿಸೋ ಪರಿಮಳ ನೀಡ್ತಿದೆ. ಮನಸ್ಸು ಸರಿ ಇರ್ತಿಲ್ಲ. ತುಂಬ ಬಲಶಾಲಿ ಅನ್ನಿಸ್ತಿದ್ದಾನೆ. ಅವನು ಕುಳಿತ ಜಾಗದಲ್ಲಿ ಸೀಟು ಒಳಗೆ ಹೋಗಿದೆಯೋ ಅನ್ನಿಸ್ತಿತ್ತು. ನಾನು ಕಣ್ಣು ಮುಚ್ಕೊಂಡು 15 ನಿಮಿಷ ಬೇಗ ಕಳೆದು ಹೋಗಲಿ ಅಂತ ದೇವ್ರನ್ನ ಬೇಡ್ಕೊಂಡೆ. ಯಾಕೋ ಕಳೆಯೋ ಪ್ರತಿ ನಿಮಿಷವೂ ಭಾರ ಅನ್ನಿಸ್ತಾ ಇದೆ. ನನ್ನ ಉಸಿರೇ ನನಗೆ ಭಾರ ಆಗಿದೆ. ಕೈ ಬೆರಳುಗಳನ್ನು ಒಂದಕ್ಕೊಂದು ಸೇರಿಸಿ ಹಾಗೆ ಕುಳಿತಿದ್ದೆ. 15 ನಿಮಿಷಗಳು ಹೇಗೆ ಕಳೆದು ಹೋಯಿತೋ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಇಷ್ಟು ದೂರದ ಪ್ರಯಾಣ ಮಾಡಿದ ಹಾಗನ್ನಿಸ್ತು. ಗುಡಿ ಹತ್ರ ಬರ್ತಿದ್ದಂತೆ ಅವನು ಸ್ವಲ್ಪ ಮೊದಲೇ ಇಳಿದ. ಅಲ್ಲವನ ಅಮ್ಮ ಮತ್ತು ಅಪ್ಪ ಇದ್ರು. ಎಲ್ಲರನ್ನ ನೋಡಿ ಧನ್ಯವಾದಗಳು ಅಂದ. ಅವನ ಧ್ವನಿಯಲ್ಲಿ ಏನೋ ಒಂದು ಆಜ್ಞೆ ಮಾಡೋ ಗುಣ ಇತ್ತು. ತುಂಬ ಭಾರವಾದ ಧ್ವನಿ. ಅವನನ್ನು ನೋಡಬೇಕು ಅಂತಲೇ ಇರಲಿಲ್ಲ. ಮಲ್ಲಿಕಾ, ಡ್ರೈವರ್ ಮತ್ತು ಸೆಕ್ಯೂರಿಟಿ ಉಳಿದ ಮೂವರು ಅವನನ್ನು ನೋಡಿ ನಕ್ಕಿದ್ರು. ಅವನು ಹೊರಟು ಹೋಗ್ತಾ ಇದ್ದ. ಹೆಜ್ಜೆ ಸತ್ತು ಕೇಳಿಸ್ತು. ಅವನು ಹೋದ ಅಂದ್ಕೊಂಡು ನಿಧಾನವಾಗಿ ತಲೆ ತಿರುಗಿಸಿ ನೋಡಿದೆ. ಅಯ್ಯೋ, ಹಿಂದಿನಿಂದ ಎಷ್ಟು ಸುಂದರವಾಗಿದ್ದಾನೆ. ಆ ಎತ್ತರ ಏನು ಅಂತ ಕಪ್ಪು ಸೂಟ್ನಲ್ಲಿ ಚೆನ್ನಾಗಿ ಬಾಡಿ ಮಾಡ್ಕೊಂಡಿದ್ದಾನೆ ಅನಿಸುತ್ತೆ. ದಟ್ಟವಾದ ಕೂದಲು, ಹಿಂದಿನಿಂದಲೇ ಹಾಗಿದ್ದಾನಂದರೆ ಮುಂದಿನಿಂದ ನೋಡಿದ್ರೆ ಹೆಣ್ಮಕ್ಳು ಕ್ಯೂ ನಿಲ್ತಾರನ್ನಿಸ್ತು. ಛೇ, ಇವಳೇನು ಹೀಗೆಲ್ಲ ಯೋಚನೆ ಮಾಡ್ತಿದ್ದಾಳೆ, ತಪ್ಪು ತಾನೇ? ಅವಳಿಗೆ ಇವತ್ತೇನಾಗಿದೆ? ಮನಸ್ಸಿನಲ್ಲಿ ತುಂಬ ಗೊಂದಲ ಆಗಿದೆ. ಮನಸ್ಸನ್ನು ಬಲವಂತವಾಗಿ ನಿಯಂತ್ರಿಸಿಕೊಂಡು ಮುಂದೆ ತಿರುಗಿ ಸರಿಯಾಗಿ ಕುಳಿತುಕೊಂಡ್ಳು. ಇನ್ನು 5 ನಿಮಿಷ ಪ್ರಯಾಣ ಮಾಡಿದ ಮೇಲೆ ಗುಡಿಯ ಮುಖ್ಯ ಗೇಟ್ ಮುಂದೆ ಕಾರ್ ನಿಂತು. ನಾನು ಮತ್ತು ಮಲ್ಲಿಕಾ ಇಬ್ಬರೂ ಇಳಿದೆವು. ಉಳಿದ ಇಬ್ಬರು ಕಾರ್ ಪಾರ್ಕ್ ಮಾಡಿ ಬರ್ತೀವಿ ಅಂತ ಅಂದರು. ಒಳಗೆ ಕಾಲಿಟ್ಟು ಕೂಡಲೇ ಶಾಂತವಾಗಿ ಅನ್ನಿಸ್ತು. ಗೊಂದಲ ಕಡಿಮೆಯಾದ ಹಾಗೆ ನೇರವಾಗಿ ಗುಡಿ ಒಳಗೆ ಹೋಗಿ ಗರ್ಭಗುಡಿಯ ಸುತ್ತ ಪ್ರದಕ್ಷಿಣೆ ಹಾಕಿ ಅಮ್ಮನ ಮೂರ್ತಿ ಮುಂದೆ ನಿಂತೆ. ಗುಡಿಯಲ್ಲಿ ಒಂದು ಕಡೆ ಅಮ್ಮನ ದೇವಸ್ಥಾನ, ಸ್ವಲ್ಪ ಮುಂದೆ ಹೋದರೆ ಕೃಷ್ಣನ ದೇವಸ್ಥಾನ, ಮತ್ತು ಸ್ವಲ್ಪ ಮುಂದೆ ಹೋದರೆ ಗಣೇಶನ ದೇವಸ್ಥಾನ ಇವೆ. ಯಾಕೋ ಮೊದಲು ಅಮ್ಮನನ್ನು ನೋಡ್ಬೇಕನ್ನಿಸ್ತು. ಅಲ್ಲಿ ಪೂಜೆ ಮುಗಿದ ಮೇಲೆ ಕೆಲವು ನಿಮಿಷ ಅಲ್ಲೇ ಮಂಟಪದಲ್ಲಿ ಕುಳಿತು ಮನಸ್ಸಿನ ಗೊಂದಲವನ್ನು ಕಡಿಮೆ ಮಾಡಿಕೊಂಡೆ. ಅಮ್ಮನ ರೂಪವನ್ನು ನೋಡಿದರೆ ಯಾಕೋ ರೌದ್ರವಾಗಿ ಕಾಣಿಸ್ತು, ಶಾಂತವಾಗಿಲ್ಲದ ಹಾಗೆ. ನನಗೆ ಮಾತ್ರ ಹಾಗೆ ಕಾಣಿಸ್ತಿದೆಯೋ ಅಥವಾ ಎಲ್ರಿಗೂ ಹಾಗೇ ಕಾಣಿಸ್ತಿದೆಯೋ ಅರ್ಥ ಆಗಲಿಲ್ಲ. ಮತ್ತೆ ಗೊಂದಲ ಶುರುವಾಯಿತು. ಮನಸ್ಸಿನಿಂದ ಆಕೆಯ ರೂಪವನ್ನು ನೆನಪಿನಲ್ಲಿ ಇಟ್ಕೊಂಡು ಏನೇ ಆದರೂ ಕಾಪಾಡು, ನಿನ್ನದೇ ಭಾರ ಅಂತ ಮತ್ತೊಮ್ಮೆ ಮನಸ್ಸಿನಿಂದ ನಮಸ್ಕರಿಸಿ ಅಲ್ಲಿಂದ ಗಣೇಶನ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಪೂಜೆ ಆದಮೇಲೆ ಕೃಷ್ಣನ ದೇವಸ್ಥಾನ ಹತ್ರ ಹೋದೆ. ಅಮ್ಮನ ನಂತರ ನಾನು ಹೆಚ್ಚು ಇಷ್ಟಪಡೋ ದೇವರು ಕೃಷ್ಣ. ಅವನ ರೂಪ ತುಂಬ ಸುಂದರವಾಗಿ ಕಾಣಿಸ್ತಿದೆ. ಅವನ ಪ್ರೀತಿಯ ಗುಣ ನನಗೆ ತುಂಬ ಇಷ್ಟ. ಎಷ್ಟು ಹೊತ್ತು ನೋಡಿದರೂ ಸಾಲೋದಿಲ್ವೋ ಏನೋ. ಕೆಲವು ನಿಮಿಷ ಕಣ್ಣು ಮಿಟುಕಿಸ್ದೆ ನೋಡ್ತಾ ಕುಳಿತಿದ್ದೆ. ಗಂಟೆಗಟ್ಟಲೆ ನೋಡಲು ಹೇಳಿದರೂ ನೋಡ್ತೀನಿ. ಮಲ್ಲಿಕಾ ಬಂದು ಕದಡೋವರೆಗೆ ನಾನು ಅಲ್ಲಿಂದ ಹೇಳಲಿಲ್ಲ.
ನೀವು ಹೇಳಿದ ಕೆಲಸಗಳೆಲ್ಲ ಮುಗಿದಿದೆ ಅಂದ್ಲು. ಗುಡಿಯಲ್ಲಿ ನಡೆಯೋ ಅನ್ನದಾನಕ್ಕೆ ಮತ್ತು ಇತರ ಕಾರ್ಯಕ್ರಮಗಳಿಗೆ ಚೆಕ್ ನೀಡಿದೆ. ಅದನ್ನು ಅವರು ತೆಗೆದುಕೊಂಡು ಹೋಗ್ಕೊಟ್ರು. ನಾನು ಜನರ ಮಧ್ಯೆ ನಾನು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಯಾಕೋ ಹಾಗೆ ಅಭ್ಯಾಸ ಆಗಿದೆ. 10 ಜನರ ನಡುವೆ ಇದ್ದಾಗ ಏನೋ ಗೊತ್ತಿಲ್ಲದ ನಡುಕ ಬರುತ್ತೆ. ಅಲ್ಲಿರಬೇಕು ಅಂತಲೇ ಅನಿಸಲ್ಲ, ಅಲ್ಲಿಂದ ಓಡ್ ಹೋಗ್ಬೇಕನ್ಸುತ್ತೆ. ಮತ್ತೊಮ್ಮೆ ಕೃಷ್ಣನನ್ನು ನೋಡಿದೆ. ನನ್ನ ಕಣ್ಣನ್ನೇ ನನಗೆ ನಂಬಲು ಆಗಲಿಲ್ಲ. ಇವಾಗ ಬಂದ ಆ ವ್ಯಕ್ತಿಯ ರೂಪ ಕಾಣಿಸ್ತಿದೆ. ಹಿಂದಿನಿಂದ ನಿಜವೋ ಸುಳ್ಳೋ ಅಂತ ನೋಡಿದೆ. ನನಗೇನಾಗಿದೆ ಅಂದ್ಕೊಂಡೆ. ಮತ್ತೆ ಕಣ್ಮುಚ್ಚಿ ತೆರೆದು ನೋಡಿದರೆ ಕೃಷ್ಣನ ರೂಪ ಇತ್ತು. ಗೊತ್ತಿಲ್ಲದ ಹಾಗೆ ತುಟಿಗಳ ಮೇಲೆ ನಗು ಬಂತು. ನನ್ನನ್ನು ನೋಡಿ ಮಲ್ಲಿಕಾ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಅವಳನ್ನ ನೋಡಿ ಏನಾಯಿತು ಅಂತ ಕೇಳಿದೆ. ಅಮ್ಮ, ನೀವು ಗಮನಿಸಿದ್ದೀರಾ? ನೀವು ನಗ್ತಿದ್ದೀರಾ ಅಂದ್ಲು ಸಂತೋಷದಿಂದ. ಗೊತ್ತಿಲ್ಲ, ನಗುವನ್ನು ಮರೆತು 4 ವರ್ಷಗಳಾಗಿದೆ. ನಿಜವಾಗಿಯೂ ನಾನು ನಕ್ಕದ್ನಾ? ನನ್ನ ತುಟಿಗಳ ಮೇಲೆ ಮತ್ತು ಕಣ್ಣುಗಳಲ್ಲಿ ಅವಳಿಗೆ ನಗು ಕಾಣ್ತು. ಟೈಮ್ ನೋಡಿದೆ, 2 ಗಂಟೆ ಆಗಿತ್ತು. ಸಂಜೆ 5ಕ್ಕೆ ಪಾರ್ಟಿ ಇದೆ ಅಂತ ನೆನಪಾಯಿತು. ಅಬ್ಬಾ ಅನ್ನಿಸ್ತು. ಹೋಗಬೇಕೇ? ನನಗೆ ಈ ಪಾರ್ಟಿಗಳಂದರೆ ಇಷ್ಟ ಇಲ್ಲ. ಯಾಕೋ ಅಪ್ಪ ಹೋದ್ಮೇಲೆ ಇವುಗಳಿಂದ ಇನ್ನೂ ದೂರ ಇದ್ದೀನಿ. ಈಗ ಹೊರಟ್ರೆ ಮಾತ್ರ ಸಮಯಕ್ಕೆ ಸರಿಯಾಗಿ ಸಿದ್ಧವಾಗೋದಕ್ಕಾಗತ್ತೆ ಅಂತ ಮತ್ತೊಮ್ಮೆ ಮನಸ್ಸಿನಿಂದ ಕೃಷ್ಣನಿಗೆ ನಮಸ್ಕರಿಸ್ಕೊಂಡು ಅಲ್ಲಿಂದ ನಾವೆಲ್ಲರೂ ಹೊರಟವು. ಸ್ವಲ್ಪ ಮೊದಲು ಇದ್ದ ಟ್ರಾಫಿಕ್ ಈಗ ಇರಲಿಲ್ಲ, ಬೇಗ ಹೋಗ್ತಿದ್ವು. ಮುಖ್ಯವಾಗಿ ಮನೆ ತಲುಪುವಷ್ಟರಲ್ಲಿ 3 ಗಂಟೆ ಆಯಿತು. 5 ಗಂಟೆಗೆ ಪಾರ್ಟಿ ಅಂದ್ಕೊಂಡೆ. ಬೆಳಗ್ಗೆ ಏನೂ ತಿಂದಿರಲಿಲ್ಲ. ಮಲ್ಲಿಕಾಳನ್ನು ಕರಿಬೇಕಂದ್ಕೊಂಡೆ. ಅಷ್ಟರಲ್ಲಿ ಅವಳೇ ಬಂದು ಏನೋ ಹೇಳಷ್ಟರಲ್ಲಿ ಒಂದು ಕಪ್ ನನ್ನ ಮುಂದೆ ಇಟ್ಲು. ಇದೇನು ಅಂತ ಕೇಳಿದೆ. ಅವಲಕ್ಕಿ ಪಾಯಸ, ಅದು ಕೂಡ ಬೆಲ್ಲ ಹಾಕಿ ಅಂದ್ಲು. ಹೌದಾ? ನನ್ನ ಕಣ್ಣುಗಳು ಆಶ್ಚರ್ಯ ಮತ್ತು ಸಂತೋಷದಿಂದ ದೊಡ್ಡವಾದವು. ತುಟಿಗಳ ಮೇಲೆ ಮತ್ತೆ ನಗು ಬಂತು. ಇದು ಎಲ್ಲಿಂದ ಬಂತು ಅಂತ ಕೇಳಿದೆ. ಗುಡಿಯಲ್ಲಿ ಪ್ರಸಾದ ಅಂದ್ಲು. ಹೌದಾ, ನಾನು ತಿಂದಿಲ್ಲ ಅಂದೆ. ನೀವು ಸುತ್ತಮುತ್ತ ಏನಾದರೂ ಗಮನಿಸ್ತೀರಾ? ನೀವು ನಿಮ್ಮ ಲೋಕದಲ್ಲಿ ಇರ್ತೀರಾ ಅಂತ ನಕ್ಕದ್ಲು. ಸರಿ ಬಿಡು ಅಂತ ನಗ್ತಾ ತೆಗೆದುಕೊಂಡೆ. ಒಂದು ಸ್ಪೂನ್ ಬಾಯಿಗೆ ಹಾಕಿದ ಕೂಡಲೇ ಏನೋ ಗೊತ್ತಿಲ್ಲದ ನೆನಪು, ಅಪ್ಪ ಅಮ್ಮ ಮಾಡಿದ ಹಾಗನ್ನಿಸ್ತು. ಅದು ಅಲ್ಲದೆ ಇದು ನನಗೆ ತುಂಬ ಇಷ್ಟ. ನನ್ನ ಪ್ರತಿ ಹುಟ್ಟುಹಬ್ಬಕ್ಕೆ ಅಮ್ಮ ಇದನ್ನು ಮಾಡ್ತಾಯಿದ್ರು. ಮತ್ತು ಇಷ್ಟು ವರ್ಷಗಳ ನಂತರ ನನ್ನ ಹುಟ್ಟುಹಬ್ಬಕ್ಕೆ ತಿಂದೆ. ಗುಡಿಯಲ್ಲಿ ಅಂದರೆ ಪಾಯಸ ಮಾಡಿದಾರಾ ಅಂತ ಮಲ್ಲಿಕಾಳನ್ನು ಕೇಳಿದೆ. ಇಲ್ಲಮ್ಮ, ಇವತ್ತು ಯಾರದೋ ಹುಟ್ಟುಹಬ್ಬ ಅಂತೆ, ಅವರಿಗಿದು ಇಷ್ಟವಂತೆ, ಹಾಗಾಗಿ ಇವತ್ತು ಇದನ್ನೇ ಮಾಡಿ ಹಂಚಿದ್ದಾರೆ ಅಂತ ಎಲ್ಲರೂ ಮಾತಾಡ್ಕೊಳ್ತಿದ್ರು ಅಂದ್ಲು. ಮತ್ತೆ ಯೋಚನೆಗಳಲ್ಲಿ ಯಾಕೋ ಬೆಳಿಗ್ಗೆ ನೋಡಿದ ಆ ವ್ಯಕ್ತಿಯ ರೂಪ ನೆನಪಿಗೆ ಬಂತು. ಛೇ, ಇದೇನಿದು ಅಂದ್ಕೊಂಡು ಪಾಯಸವನ್ನು ನೋಡ್ತಾ ತುಂಬ ಚೆನ್ನಾಗಿದೆ ಅಲ್ವಾ, ಇನ್ನೂ ತೆಗೆದುಕೊಳ್ಬೇಕಿತ್ತಲ್ವಾ ಎಂದು ಗೊತ್ತಿಲ್ಲದ ಹಾಗೆ ಹೇಳಿದೆ. ಹೌದು, ತುಂಬ ಚೆನ್ನಾಗಿದೆ ಅಮ್ಮ, ಯಾರು ಮಾಡಿದಾರೋ ಏನೋ, ನಾನಂತೂ ಗೊತ್ತಿಲ್ಲದೆ 2-3 ಕಪ್ ತಿಂದೆ ಅಂದ್ಲು. ನಿಧಾನವಾಗಿ ನಗ್ತೆ. 3:30 ಆಗಿತ್ತು ಸಮಯ. ಎಲ್ಲ ತಿಂದ ನಂತರ ನಿದ್ದೆ ಬರ್ತಿತ್ತು. ಮಲ್ಲಿಕಾಳನ್ನು ಕರೆದು ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ, 5ಕ್ಕೆ ಎಬ್ಸು ಅಂತ ಹೇಳಿದೆ. 5ಕ್ಕೆ ಎಬ್ಸಿದ್ರೆ ನೀವು ಸಿದ್ಧವಾಗೋದು ಯಾವಾಗ ಅಂದ್ಲು. ಸಿದ್ಧ ಆಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ.
ಅಯ್ಯೋ, ನೀವು ಸಿದ್ಧವಾಗದೆ ಹೋದರೆ ನಿಮ್ಮವರು ಸುಮ್ಮನಿರ್ತಾರಾ? ಮೊದಲೇ ಸ್ಟೇಟಸ್ಗಳು ಅದು ಇದು. ಸರಿ ಬಿಡು, 5ಕ್ಕೆ ಎಬ್ಸು, ಅಷ್ಟರಲ್ಲಿ ಸಿದ್ಧ ಆಗ್ತೀನಿ ಅಂತ ನಿಧಾನವಾಗಿ ಬೆಡ್ ಮೇಲೆ ಮಲಗಿದೆ. ಮಲಗಿದ ಕೂಡಲೇ ನಿದ್ರೆ ಬಂತು. ಮಲ್ಲಿಕಾ ಕೂಡ ನನ್ನ ಬೆಡ್ ಪಕ್ಕದಲ್ಲಿ ಕೆಳಗೆ ಒಂದು ದಿಂಬು ಹಾಕ್ಕೊಂಡು ಮಲಗಿದ್ಲು. ಅವಳಿಗೆ ಎಷ್ಟೇ ಹೇಳಿದರೂ ಸೋಫಾದಲ್ಲಿ ಮಲಗೋದಿಲ್ಲ, ಅವಳು ನಿದ್ರೆ ಮಾಡಲ್ಲ, ನನ್ನ ಜೊತೆಗಾಗಿ ಹಾಗೆ ಮಲಗ್ತಾಳಷ್ಟೆ. ಒಂದ್ಸಲ ನಾನು ನಿದ್ರೆ ಮಾಡಿದಾಗ ನರೇಂದ್ರ ನನ್ನನ್ನು ಬಲವಂತ ಮಾಡಲು ಪ್ರಯತ್ನಿಸ್ದ. ಆದರೆ ನಾನು ಯಾಕೋ ಆಗಲೇ ಕಟ್ಟುನಿಟ್ಟಾಗಿ ಹೇಳಿದೆ, ನನಗೆ ಇಷ್ಟ ಇಲ್ಲದೆ ನನ್ನ ಹತ್ರ ಬರಬೇಡ ಅಂತ ತುಂಬ ಗಟ್ಟಿಯಾಗಿ. ಆಗ ಅವನ ಕೈಗೆ ಪೆಟ್ಟು ಕೂಡ ಆಗಿತ್ತು. ನನ್ನ ಕೂಗಿಗೆ ಮಲ್ಲಿಕಾ ಮತ್ತು ಸೆಕ್ಯೂರಿಟಿ ತಕ್ಷಣ ನನ್ನ ರೂಮಿಗೆ ಬಂದರು. ಅಲ್ಲಿಂದ ನನ್ನ ಜೊತೆಯಾಗಿ ಮಲ್ಲಿಕಾ ಇರ್ತಾಳೆ. ಏನೋ ಗೊತ್ತಿಲ್ಲದ ಭಯ. ಅವಳ ಮಗ ಹಾಗೆ ಮಾಡಿದ್ದಕ್ಕೆ ಅತ್ತೆ ತುಂಬ ಬೈದರು ನರೇಂದ್ರನನ್ನು. ಆದರೆ ಅದೆಲ್ಲ ಮೇಲ್ನೋಟಕ್ಕೆ ಅನ್ನಿಸ್ತು. ಅವಳ ಕಣ್ಣುಗಳಲ್ಲಿ ನನ್ನ ಮಗ ಏನೂ ಮಾಡಿಲ್ಲ ಎಂಬ ಕೋಪ ಕಾಣಿಸ್ತಿತ್ತು. ಆ ಕ್ಷಣದಿಂದಲೇ ನರೇಂದ್ರನಿಂದ ಇನ್ನೂ ದೂರ ಇರಲು ಶುರು ಮಾಡಿದೆ. ಆಮೇಲೆ ನರೇಂದ್ರ ಹಾಗೆ ಯಾವತ್ತೂ ಮಾಡಲಿಲ್ಲ. ಆದರೆ ಅವನ ಕಣ್ಣುಗಳಲ್ಲಿ ಯಾವಾಗಲೂ ಒಂದು ಆಸೆ ಇರ್ತಿತ್ತು. ಕೈಗಳು ಯಾವಾಗಲೂ ಮುಟ್ಟಲು ಪ್ರಯತ್ನಿಸ್ತಿದ್ವು. ಆದರೆ ಈಗ ಆ ಅವಕಾಶವನ್ನು ನಾನು ನೀಡಲಿಲ್ಲ. ಆದರೆ ತನ್ನ ತಂಗಿಯನ್ನು ಯಾವಾಗಲೂ ಮುಟ್ಟುತ್ತಾ ಸೊಂಟ ಸುತ್ತ ಕೈ ಹಾಕಿ ಹೋಗೋದು ಅವನಿಗೆ ಇದೇನು ರೋಗ ಅನ್ನಿಸ್ತಿತ್ತು. ಯೋಚನೆಗಳಲ್ಲಿ ಯಾವಾಗ ನಿದ್ರೆ ಮಾಡಿದ್ನೋ ಮಲ್ಲಿಕಾ ಎಬ್ಬಿಸುವಾಗ ಎಚ್ಚರವಾಯಿತು. ಬಲವಂತವಾಗಿ ಕಣ್ಣು ತೆರೆದು ನೋಡಿದೆ. ಪಾಯಸದ ಪ್ರಭಾವವೋ ಏನೋ ಇನ್ನೂ ನಿದ್ರೆ ಮಾಡಬೇಕನ್ನಿಸ್ತಿದೆ. ಮಂಪರ್ನಲ್ಲಿ ನಿದ್ದೆ. ಅಮ್ಮ ಏಳಿ, 5 ಗಂಟೆ ಆಗಿದೆ ಅಂದ್ಲು ಮೆಲ್ಲಗೆ ಮಲ್ಲಿಕಾ. ಇನ್ನು ಕಷ್ಟದಿಂದ ಕಣ್ ತೆರೆದು ನೋಡಿದೆ. ನಿಜವಾಗಿಯೂ 5 ಗಂಟೆ ಆಗಿತ್ತು. ಬಲವಂತವಾಗಿ ಸ್ನಾನ ಕಳಿಸಿದ್ಲು. ಪಾರ್ಟಿ ತಾನೇ ಹೋಗಬೇಕು, ಅರ್ಧ ಗಂಟೆಯಲ್ಲಿ ಸಿದ್ಧವಾಗಿ ಬಂದೆ. ತುಂಬ ಸರಳವಾಗಿ ನನ್ನನ್ನು ನೋಡಿ ಮಲ್ಲಿಕಾ ಆಶ್ಚರ್ಯಪಟ್ಲು. ಏನಾಯಿತು ಅಂತ ಅವಳನ್ನ ನೋಡಿ ಕೇಳಿದೆ. ಅದೇನಮ್ಮ ಹಾಗೆ ಸಿದ್ಧವಾಗಿದ್ದೀರಾ ಅಂದ್ಲು ನನ್ನನ್ನು ನೋಡಿ. ನಾನು ನನ್ನನ್ನೇ ಕನ್ನಡಿಯಲ್ಲಿ ನೋಡಿಕೊಂಡೆ. ಏನಾಗಿದೆ? ಅದೇ ಹೇಳ್ತಿದ್ದೀನಿ, ಹೇಗೆ ಸಿದ್ಧ ಆಗಿದ್ದೀರಿ ಅಂತ ನೋಡಿದ್ದೀರಾ? ಬಿಳಿ ಸೀರೆ ಉಟ್ಟಿದ್ದೀರಾ, ಶೋಭನದ ಹೆಣ್ಣು ಮಗಳ ಥರ. ಏಯ್, ಏನು ಮಾತುಗಳದು, ಇದು ಕೇರಳ ಶೈಲಿ ಸೀರೆ ಅಂತ ಹೇಳಿದೆ. ಆಗ ನಮ್ಮೂರಲ್ಲಿ ಶೋಭನಕ್ಕೆ ಹೀಗೆ ಉಡ್ತಾರೆ ಬಿಳಿ ಸೀರೆ, ಮಲ್ಲಿಗೆ ಹೂವು ಅಂದ್ಲು ನಗ್ತಾ. ಅವಳನ್ನು ನೋಡಿ ನಿಧಾನಕ್ಕೆ ನಗ್ತೆ. ಕನ್ನಡಿಯಲ್ಲಿ ನನ್ನನ್ನೇ ನಾನು ನೋಡಿಕೊಂಡೆ. ಮೊದಲ ಬಾರಿಗೆ ನನಗೆ ತುಂಬ ಸುಂದರವಾಗಿದ್ದೇನೆ, ಮುದ್ದಾಗಿ ಕಾಣ್ತಿದ್ದೀನಿ, ಚೆನ್ನಾಗಿದ್ದೀನಿ ಅಲ್ವಾ ಅಂತ ಅವಳನ್ನು ನೋಡಿ ಕೇಳಿದೆ. ಅಯ್ಯೋ ಚೆನ್ನಾಗಿದ್ದೀರಾ ಅಂತೀರಾ ಏನು, ದೇವಕನ್ಯೆ ಥರ ಇದ್ದೀರಾ ಅಂದ್ಲು. ಇವತ್ತು ನಿಮ್ಮನ್ನು ನೋಡಿ ಜನ ಸತ್ತು ಹೋಗ್ತಾರೆ, ಇದಿರಲಿ ಈ ದೃಷ್ಟಿ ಚುಕ್ಕೆ ಇಟ್ಕೊಳ್ಳಿ ಅಂತ ಕಾಡಿಗೆಯನ್ನು ಕಿವಿ ಹಿಂದೆ ಮತ್ತು ಪಾದದ ಕೆಳಗಿಟ್ಲು. ಅವಳ ಪ್ರೀತಿ ಮತ್ತು ಅಭಿಮಾನಕ್ಕೆ ನಿಧಾನವಾಗಿ ನಗ್ತೆ. ಮಲ್ಲಿಕಾ ಗಡಿಯಾರ ನೋಡಿದ್ಲು. ಅಯ್ಯೋ ಅಮ್ಮ, ಸಮಯ ಆಗ್ತಿದೆ ಅಂತ ಕೂಗಿದ್ಲು.
ನಾನು ಸಮಯ ನೋಡಿದೆ, 5:30 ಆಗಿತ್ತು. ಖಂಡಿತ ಎಲ್ಲರೂ ಕಾಯ್ತಿರ್ತಾರೆ, ಹೀಗೆ ಹೋದರೆ ಏನೋ ಒಂದು ವಿಷಯ ಮಾಡ್ತಾರೆ ಅಂದ್ಕೊಂಡೆ. ಸರಿ ಹೋಗೋಣ ಅಂತ ನಾನು ಮುಂದೆ ನಡೆದ್ರೆ ನನ್ನ ಹಿಂದೆ ಮಲ್ಲಿಕಾ ಬಂದ್ಲು. ನಾನು ಹೊರಗೆ ಬರೋಷ್ಟರಲ್ಲಿ ಡ್ರೈವರ್ ಸಿದ್ಧವಾಗಿದ್ದ. ನಗ್ತಾ ಕುಳಿತ ಕೂಡಲೇ ನನ್ನ ಪಕ್ಕದಲ್ಲಿ ಮಲ್ಲಿಕಾ, ಮುಂದೆ ಸೆಕ್ಯೂರಿಟಿ ಕುಳಿತರು. ಕಾರ್ ನೇರವಾಗಿ ಹೋಟೆಲ್ ಕಡೆ ಹೊರಡ್ತು. ಹೋಟೆಲ್ ಬಂದ ಕೂಡಲೇ ಸೆಕ್ಯೂರಿಟಿ ಬಂದು ಬಾಗಿಲು ತೆರೆದ. ಕಾರ್ ಇಳಿದ ಆಕೆಗೆ ತನ್ನ ಮುಂದೆ ತುಂಬ ದೊಡ್ಡ ಫ್ಲೆಕ್ಸ್ ಕಾಣಿಸ್ತು. ತುಂಬ ಎತ್ತರವಾಗಿದೆ. ಅಷ್ಟು ಎತ್ತರ ತಲೆ ಎತ್ತಿ ನೋಡಲು ಆಗದೆ ಕೆಳಗಿನ ವಿಷಯವನ್ನು ಓದಿದ್ಲು. VK group of ಕಂಪನೀಸ್ನ ಮುಂಬರೋ CEO Vikram Krishna ಅವರಿಗೆ ಸ್ವಾಗತ ಅಂತಿತ್ತು. ವಿಕ್ರಮ್ ಕೃಷ್ಣ, ಆಕೆಗೆ ಆ ಹೆಸರು ತುಂಬ ಇಷ್ಟ ಆಯಿತು. ಯಾಕಂದರೆ ಆ ಹೆಸರಲ್ಲಿ ತನ್ನ ಕೃಷ್ಣನಿದ್ದಾನೆ. ತಲೆ ಎತ್ತಿ ಅವನನ್ನು ನೋಡ್ಬೇಕನ್ನಿಸ್ತು. ತಲೆ ಮೇಲೆತ್ತದಿದ್ದಾಗ ಸೆಕ್ಯೂರಿಟಿ ಮೇಡಮ್ ಅಂತ ಕರೆದ. ಅವನ ಕಡೆ ನೋಡಿದ್ಲು. ನಾವು ಈ ಕಡೆ ಹೋಗಬೇಕು ಅಂದ. ದಾರಿ ತೋರಿಸ್ದ. ಆಕೆ ತನ್ನ ಪ್ರಯತ್ನವನ್ನು ಬಿಟ್ಟು ಅವನ ಹಿಂದೆ ನಡೆದ್ಲು. ಅಂತಹ ಫ್ಲೆಕ್ಸ್ಗಳು ತುಂಬ ದೂರದಿಂದ ಕಾಣ್ತಿದ್ವು. ಅಲ್ಲಿ ತುಂಬ ಜನ ಇದ್ದರು. ಸೆಕ್ಯೂರಿಟಿಯನ್ನು ನೋಡಿ, ಏನಿವತ್ತು ವಿಶೇಷ, ತುಂಬ ಜನ ಇದ್ದಾರೆ ಅಂತ ಕೇಳಿದ್ಲು. VK group of ಕಂಪನೀಸ್ನ CEO ಆಗಿ ಅವರ ವಾರಸುದಾರ ಚಾರ್ಜ್ ತೆಗೆದುಕೊಳ್ತಿದ್ದಾರೆ ಮೇಡಮ್ ಅಂದ ಅವನು. ಅವರು ನಿಮ್ಮ ಅಪ್ಪನಿಗೆ ತುಂಬ ಹತ್ತಿರ ಇದ್ದವರು ಕೂಡ. ಹಾಗ ಅಂದ್ಲು. ಬೇರೆ ಏನು ಹೇಳಲು ಆಗಲಿಲ್ಲ. ಅಲ್ಲಿಗೆ ಯೋಚನೆ ಮಾಡುವುದು ನಿಲ್ಲಿಸಿದ ಹಾಗೆ. ಯೋಚನೆಗಳೆಲ್ಲ ತಂದೆ ಸುತ್ತ ಹೋದವು. ಯೋಚನೆಗಳಲ್ಲಿ ಇದ್ದಾಗಲೇ ನಾವು ತಲುಪಬೇಕಾದ ಮಹಡಿಗೆ ಬಂದವು. ನನಗಾಗಿ ಸೆಕ್ಯೂರಿಟಿ ಬಾಗಿಲು ತೆರೆದ. ಅವನನ್ನು ದಾಟಿ ಮುಂದೆ ನಡೆದರು. ತುಂಬ ದೊಡ್ಡ ಹಾಲ್, ಚೆನ್ನಾಗಿ ಅಲಂಕಾರ ಮಾಡಲಾಗಿತ್ತು. ಒಳಗೆ ಕಾಲಿಟ್ಟು ಕೂಡಲೇ ಎಲ್ಲರೂ ಆಕೆಯನ್ನು ನೋಡಿದರು. ಕೆಲವರ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡವಾದವು, ಏನೋ ಒಂದು ಅದ್ಭುತವನ್ನು ನೋಡಿದ ಹಾಗೆ. ಇನ್ನು ಕೆಲವರ ಕಣ್ಣುಗಳು ಅಸೂಯೆಯಿಂದ ಕೆಂಪಾದವು, ಅಷ್ಟು ಸೌಂದರ್ಯ ತಮಗೆ ಇಲ್ಲದಕ್ಕಾಗಿ. ಇನ್ನು ಕೆಲವರು ತೃಪ್ತವಾಗಿ ಇದ್ದರು. ಚಿನ್ನದ ಬಣ್ಣದ ಗಿಣಿ, ಪಂಜರದ ಜೀವನ ಅಂತ. ಎಲ್ಲರ ನೋಟವನ್ನು ದಾಟಿ ಮುಂದೆ ನಡೆದ್ಲು. ಹಾಯ್ ಡಾರ್ಲಿಂಗ್ ಅಂತ ತನ್ನನ್ನು ಸುತ್ತಕೊಂಡ ಎರಡು ಕೈಗಳಿಗೆ ತಕ್ಷಣವೇ ದೂರ ಸರಿದ್ಲು. ಕೋಪದಿಂದ ಕೈಗಳನ್ನು ಹಿಂದೆ ತೆಗೆದುಕೊಂಡ ಅವಳ ಗಂಡ ನರೇಂದ್ರ. ಒಮ್ಮೆ ಸುತ್ತ ನೋಡಿದ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ದರು. ಯಾರೂ ಅವರನ್ನು ಗಮನಿಸ್ತಿಲ್ಲ ಅಂದ್ಕೊಂಡು ಅವಳನ್ನು ನೋಡಿ, ಯಾಕೆ ತಡ ಆಯಿತು ಅಂತ ಕೇಳ್ದ. ಆದರೆ ಒಳಗೆ ಅವಳ ಮೇಲೆ ವಿಷ ಉಗುಳುತ್ತಿದ್ದ ಹಾಗಿತ್ತು, ಇಷ್ಟು ಸೌಂದರ್ಯವನ್ನು ಪಡೆಯಲು ಆಗ್ತಿಲ್ಲ ಅಂತ. ಅವಳು ಅದಕ್ಕೆ ಪ್ರತಿಯಾಗಿ ನಿಧಾನವಾಗಿ ನಕ್ಕು ಟ್ರಾಫಿಕ್ ಜಾಮ್ ಅಂದು ಹೇಳಿದ್ಲು. ಅವಳನ್ನು ನೋಡಿ ಉಳಿದವರು ಹತ್ತಿರ ಬಂದರು. ಅವಳ ಮಲತಾಯಿ, ತಂಗಿ, ಅತ್ತೆ ಎಲ್ಲರೂ ತುಂಬ ಜನ ಇದ್ದರು. ಯಾರು ಯಾರು ಅಂತ ನೆನಪೇ ಬರ್ತಿಲ್ಲ. ಯಾವಾಗಲೂ ಅಪ್ಪನ ಜೊತೆ ಪಾರ್ಟಿಗಳಿಗೆ ಹೋಗುವಾಗ ನೋಡಿದ್ಲು. ಎಲ್ಲರೂ ಬಂದು ಮಾತನಾಡಿಸಿ ಶುಭಾಶಯ ತಿಳಿಸುತ್ತಾ ಇದ್ರು. ಪಾರ್ಟಿ ಶುರುವಾಯಿತು. ಮ್ಯೂಸಿಕ್, DJ ಎಲ್ಲವೂ ಗದ್ದಲ ಗದ್ದಲವಾಗಿತ್ತು. ಅವಳಿಗೆ ತುಂಬ ಕಿರಿಕಿರಿ ಅನ್ನಿಸ್ತು. ಸುತ್ತ ನೋಡಿದ್ಲು. ತನ್ನ ಜೊತೆ ಇರೋ ಮಲ್ಲಿಕಾ, ಡ್ರೈವರ್ ದೂರದಲ್ಲಿ ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದರು. ಅವರನ್ನು ಹಾಗೆ ಬಿಟ್ಟು ತಾನು ಸ್ವಲ್ಪ ಮುಂದೆ ನಡೆದ್ಲು.
ಅಲ್ಲಿ ಜನ ಇರಲಿಲ್ಲ, ಶಾಂತವಾಗಿತ್ತು. ಅಲ್ಲೇ ನಿಂತು ನೋಡ್ತಿದ್ಲು. ಅಲ್ಲಿದ್ದ ಜನರು ಸಂಬಂಧವಿಲ್ಲದ ಡ್ಯಾನ್ಸ್ ಮಾಡೋದ್ರಲ್ಲಿ ಮಗ್ನರಾಗಿದ್ರು. ತಂಪಾದ ಗಾಳಿ ಬೆನ್ನಿಗೆ ತಗಲ್ತು. ಏನೋ ಒಂದು ಪುಳಕ, ಯಾರೋ ಆತ್ಮೀಯವಾಗಿ ಮಾತನಾಡಿಸ್ತಿರೋ ಹಾಗಿತ್ತು. ಹಿಂದೆ ತಿರುಗಿ ನೋಡಿದ್ರೆ ಆಕೆಗಲ್ಲಿ ಯಾರು ಕಾಣಿಸ್ಲಿಲ್ಲ. ಅವಳಿಗೆ ಹತ್ತಿರದಲ್ಲಿ ತುಂಬ ದೊಡ್ಡ ಕಿಟಕಿ ಇತ್ತು, ತುಂಬ ದೊಡ್ಡದು. ಅಲ್ಲಿಗೆ ಹೋಗಿ ಅಲ್ಲೇ ನಿಂತು ನೋಡ್ತಿದ್ದಾಳೆ. ಹೋಟೆಲ್ನ ಸುತ್ತಲಿನ ಪ್ರದೇಶವೆಲ್ಲ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಆ ದೀಪಗಳ ಬೆಳಕಿನಲ್ಲಿ ಸ್ವಲ್ಪ ಮೊದಲು ತಾನು ನೋಡಿದ ಫ್ಲೆಕ್ಸ್ ಕಾಣಿಸ್ತಿದೆ. ವಿಕ್ರಮ್ ಕೃಷ್ಣ ಹೆಸರು ತುಂಬ ದೊಡ್ಡದಾಗಿ ಕಾಣಿಸ್ತು. ಆಕೆ ಗೊತ್ತಿಲ್ಲದ ಹಾಗೆ ಹೆಸರನ್ನು ಆಕೆ ಮನಸ್ಸು ಈಗಾಗಲೇ ಕೆಲವು ಸಲ ನೆನಪು ಮಾಡ್ಕೊಂಡಿತ್ತು. ಆದರೆ ಅವನು ಸರಿಯಾಗಿ ಕಾಣಿಸ್ತಿಲ್ಲ, ನೋಡೋದಕ್ಕೂ ಆಗ್ತಾ ಇಲ್ಲ. ಆಕೆ ಅಲ್ಲಿ ನಿಂತಿರುವಾಗ, ನೀನಿಲ್ಲಿದೆಯಾ, ನಿನ್ನನ್ನು ನಾನು ಹುಡುಕ್ತಿದ್ದೆ ಅಂತ ಅವಳ ಗಂಡ ಹತ್ರ ಬಂದ. ಹುಟ್ಟುಹಬ್ಬ ನಿಂದು, ನೀನಿಲ್ಲದೆ ಹೇಗೆ, ಬಾ ಅಂತ ಅವಳನ್ನು ಕರ್ಕೊಂಡು ಹೋದ. ವಾತಾವರಣ ತುಂಬ ಬೇರೆಯಾಗಿತ್ತು. ಎಲ್ಲರ ಮುಖಗಳ ಮೇಲೆ ಕೃತಕ ನಗು. ಎಲ್ಲರನ್ನ ದಾಟಿ ಮುಂದೆ ಬರ್ತಿದ್ದಾಳೆ. ಕೆಲವರು ಡ್ಯಾನ್ಸ್ ಮಾಡಲು ಕೈ ಹಿಡಿದು ಎಳೆದರು, ಕೆಲವರು ಅನಾವಶ್ಯಕವಾಗಿ ಮಾತನಾಡ್ತಾ ಇದ್ರು, ಕೆಲವರು ಬೇಕಂತಲೇ ಕೈ ಹಾಕಲು ಪ್ರಯತ್ನಿಸಿದ್ರೆ ಅವರಿಂದ ನಯವಾಗಿ ತಪ್ಪಿಸ್ಕೊಂಡು ನಗ್ತಾ ಮುಂದೆ ನಡೆದು ಹೋದ್ಲು. ಸರಿಯಾಗಿ ಇದೇ ಸಮಯದಲ್ಲಿ ಅದೇ ಹೋಟೆಲ್ನಲ್ಲಿ ಇನ್ನೊಂದು ದೊಡ್ಡ ಕಾನ್ಫರೆನ್ಸ್ ಹಾಲ್ನಲ್ಲಿ ಮೀಟಿಂಗ್ ನಡೀತಿತ್ತು. ಆದರೆ ಮೀಟಿಂಗ್ಗೆ ಹಾಜರಾಗಬೇಕಾದ ವ್ಯಕ್ತಿ ಇನ್ನೂ ಬಂದಿರಲಿಲ್ಲ. ಎಲ್ಲರೂ ಅವನಿಗಾಗಿ ಕಾಯ್ತಾ ಇದ್ರು. ಅವನು ಮಾತ್ರ ಬೇರೆ ಕಡೆ ಕೋಪ ಮಾಡ್ಕೊಂಡು ಕುಳಿತಿದ್ದ. ಆ ವಿಷಯ ತಿಳಿದ ಅವನ ಹಿರಿಯರು ಅವನಿಗಾಗಿ ಹೋದರು. ಆ ಕಾನ್ಫರೆನ್ಸ್ ಹಾಲ್ನ ಒಂದು ಕಡೆ ಒಬ್ಬನು ಆರಾಮವಾಗಿ ಕುಳಿತು ಜ್ಯೂಸ್ ಕುಡಿತಿದ್ದ. ಅವನನ್ನು ನೋಡಿದರೆ ಗಂಡಸರಲ್ಲಿ ಇಷ್ಟು ಸುಂದರವಾಗಿದ್ದಾರಾ ಅಂತ ಅನಿಸುತ್ತೆ. ಅಲ್ಲಿದ್ದವರಿಗೆ ಅವನ ಬಣ್ಣ ನೋಡಿದರೆ ಖಂಡಿತ ನಮ್ಮ ದೇಶದವನಲ್ಲ ಅಂದ್ಕೊಳ್ತಾರೆ. ಅಷ್ಟು ಸುಂದರವಾಗಿದ್ದ. ಸುಂದರ ನಗು ಹುಡುಗಿಯರ ಹೃದಯದಲ್ಲಿ ನೇರವಾಗಿ ಇಳಿಯುತ್ತೆ. ಹಣೆ ಮೇಲೆ ಬೀಳ್ತಿರೋ ದಟ್ಟವಾದ ಕೂದಲು, ಮುಖ್ಯವಾಗಿ ಅವನ ತುಟಿಗಳು, ಗಂಡಸರಿಗೆ ಅಷ್ಟು ಸುಂದರ ತುಟಿಗಳು ಇರುತ್ತಾ ಅನಿಸ್ತು. ಗುಲಾಬಿ ಬಣ್ಣದಲ್ಲಿದ್ವು. ಖಂಡಿತವಾಗಿ ಇಲ್ಲಿ ಅವನಲ್ಲ ಅಂತ ಅನ್ನಿಸ್ತು ಎಲ್ರಿಗೂ. ಜಿಮ್ ಬಾಡಿ ರೆಗ್ಯುಲರ್ ಆಗಿ ಮಾಡ್ತಾನೇ ಇರಬೇಕು. ದೂರದಿಂದಲೇ ತುಂಬ ಬಲಿಷ್ಠವಾಗಿ ಕಾಣಿಸ್ತಿದ್ದ. ಮುಖ್ಯವಾಗಿ ಆ ಎತ್ತರ, ಅದು ಸರಾಸರಿ ವ್ಯಕ್ತಿ ಎತ್ತರವೇ ಅಲ್ಲ ಅಂತ ಅನ್ನಿಸ್ತು ಅಲ್ಲಿರೋರಿಗೆ. ಏಯ್, ಇವತ್ತು ರಾಧಾ ಮನಸ್ವಿನಿ ಹುಟ್ಟುಹಬ್ಬ ಮರ್ತಿದ್ಯಾ? ಬೇಗ ಹೋಗೋಣ, ಪಾರ್ಟಿ ಶುರುವಾಗಿರ್ಬೋದು, ನಮ್ಗೆ ತಡ ಆಗಿದೆ ಅಂತ ಅವನ ಹಿಂದೆ ಇಬ್ಬರು ಹೋಗ್ತಾ ಮಾತಾಡ್ತಾ ಇದ್ರು. ಅಂದುಕೊಳ್ಳದೆ ಅವರ ಮಾತನ್ನು ಕೇಳಿ ಆ ಹೆಸರನ್ನು ತನಗೆ ಗೊತ್ತಿಲ್ಲದೆ ಪುನರಾವರ್ತಿಸ್ದ. ರಾಧಾ ಮನಸ್ವಿನಿ, ಎಷ್ಟು ಸುಂದರ ಹೆಸರು ಅಂತ ಮನಸ್ಸಿನಲ್ಲೇ ಅಂದುಕೊಂಡ. ತನಗೆ ಗೊತ್ತಿಲ್ಲದೆ ಒಂದು ರೀತಿಯ ಆಶ್ಚರ್ಯ ಮತ್ತು ಸಂತೋಷ ಅನ್ನಿಸ್ತು. ಯಾಕಂದರೆ ಇವತ್ತು ಅವನ ಹುಟ್ಟುಹಬ್ಬ ಕೂಡ. ಅವರು ಹೋದ ಕಡೆ ನೋಡ್ತಿದ್ದಾಗ ಯಾರೋ ಅವನ ಮುಂದೆ ನಿಂತ ಹಾಗನ್ನಿಸ್ತು. ತಲೆ ಎತ್ತಿ ನೋಡ್ದ. ತನ್ನ ಇಡೀ ಕುಟುಂಬ ಕೈಕಟ್ಟಿ ನಿಂತಿದ್ರು ಅವನನ್ನು ನೋಡುತ್ತಾ. ಅವನು ಅವರನ್ನು ನೋಡಿಯೂ ನೋಡದ ಹಾಗೆ ಜ್ಯೂಸ್ ಕುಡಿಯುತ್ತಾ ಕುಳಿತಿದ್ದ. ಇನ್ನು ಇರಲು ಆಗದೆ ಅವನ ತಾಯಿ ಸುಲೋಚನಾ ಮುಂದೆ ಬಂದು, ಏನಪ್ಪ ಇದು, ಹುಟ್ಟುಹಬ್ಬದ ದಿನ ಹೀಗೆ ಮಾಡಬಾರ್ದು ತಾನೇ ಅಂದ್ಲು. ಆಗಲೂ ಅವನು ಏನೂ ಮಾತಾಡಲಿಲ್ಲ, ಹಾಗೆಯೇ ಕುಳಿತಿದ್ದ. ಅಷ್ಟರಲ್ಲಿ ಅವನ ತಮ್ಮ ವಿನಯ್ ಕೃಷ್ಣ, ಏನಣ್ಣ ಇದು, ಅವಲಕ್ಕಿ ಪಾಯಸ ತಿಂದಿಲ್ಲ ಅಂತ ಪಾರ್ಟಿಗೆ ಬಾರದೆ ಚಿಕ್ಕ ಮಗುವಿನ ಹಾಗೆ ಕೋಪ ಮಾಡ್ಕೊಂಡು ಕುಳಿತಿದ್ಯಾ? ಇದು ಚಿಕ್ಕ ಹುಡುಗನ ಥರ ಅಲ್ವಾ ಇಲ್ಲಿ ಕೂರೋದು ಅಂದ. ಅವನ ಕಡೆ ಕೋಪದಿಂದ ನೋಡ್ದ. ಆ ನೋಟಕ್ಕೆ ಅವನು ಸ್ವಲ್ಪ ಭಯಪಟ್ಟು ಮತ್ತೆ ನಿಧಾನವಾಗಿ ಅವನ ಮುಂದೆ ಬಂದು, ಆದರೂ ಅದು ನಿನಗಾಗಿ ಅಜ್ಜಿ ವಿಶೇಷವಾಗಿ ಮಾಡಿ ಕಳಿಸಿದ್ಲು, ನನಗೆ ಗೊತ್ತು ಸರಿಯಾಗಿ ಇಟ್ಟಿದ್ದಾರೆ ಅಂತ ನಮ್ಮವರು, ಆದರೂ ಹೇಗೆ ತಪ್ಪು ಹೋಯ್ತೋ ಅಮ್ಮನಿಗೆ ಗೊತ್ತಿಲ್ಲ ಅಂದ. ಆಗಲೂ ಅವನು ಏನೂ ಮಾತನಾಡದೆ ಹಾಗೇ ಇದ್ದ. ಅವನ ತಾಯಿ ಇಬ್ಬರನ್ನು ನೋಡಿ, ಅಸಲು ಇಷ್ಟು ವರ್ಷಗಳ ನಂತರ ಇಲ್ಲಿಗೆ ಬಂದಿದ್ದೀರಿ, ಮಕ್ಕಳು ಬಂದಿದ್ದಾರೆ ಎಂಬ ಸಂತೋಷಕ್ಕೆ ಅರ್ಥವೇ ಇಲ್ಲದ ಹಾಗೆ ಮಾಡ್ತಿದ್ದೀರಿ, ತಪ್ಪಾಗೋಯಿತು ಕಣಪ್ಪ. ಕುಡಿಯಲಿ ಪ್ರಸಾದ ಹಂಚುವಾಗ ದೇವರ ಹತ್ರ ಇಟ್ಟು ಬೇರೆ ಅವರ ಜೊತೆ ಮಾತನಾಡಿ ಬರುವಷ್ಟರಲ್ಲಿ ಅಲ್ಲಿ ಬಟ್ಲು ಕಾಣಲಿಲ್ಲ. ಯಾರೋ ಪಕ್ಕದಲ್ಲಿರೋ ಕಪ್ ತೆಗೆದುಕೊಂಡು ಹೋಗುವಾಗ ಇದನ್ನು ತೆಗೆದುಕೊಂಡು ಹೋಗಿದ್ದಾರೆ. ದೇವರು ಯಾರಿಗೆ ಕೊಡಬೇಕೋ ಅವರಿಗೆ ಕೊಡ್ತಾನೆ. ನಿನ್ನ ಹುಟ್ಟುಹಬ್ಬದ ಗಿಫ್ಟ್ ಆಗಿ ಅವರಿಗೆ ಹೋಗಿದೆ ಅಂದ್ಕೋ, ಬಿಟ್ಬಿಡು ಬಾ ಅಂದ್ಲು ಸಮಾಧಾನ ಹೇಳೋ ಹಾಗೆ. ಒಮ್ಮೆ ತನ್ನ ಕುಟುಂಬದ ಎಲ್ಲರನ್ನ ನೋಡ್ದ. ಅವನು ಉತ್ತರಕ್ಕಾಗಿ ಕಾಯ್ತಿರೋ ಹಾಗೆ ಅವನ ಕಡೆ ನೋಡ್ತಾ ಇದ್ರು. ಜ್ಯೂಸ್ ಮುಗಿದ ಮೇಲೆ ಅವನು ಎದ್ದು ನಿಂತ. ನಿಧಾನವಾಗಿ ನಕ್ಕು. ಎಲ್ಲರೂ ಅಮ್ಮಯ್ಯ ಅಂತ ಉಸಿರು ತೆಗೆದುಕೊಂಡ್ರು. ಅವನು ಮುಂದೆ ನಡೆದರೆ ಅವನ ಹಿಂದೆ ಎಲ್ಲರೂ ನಡೆದರು. ಅವನು ಕಾನ್ಫರೆನ್ಸ್ ಹಾಲ್ ಒಳಗೆ ಬಂದ ಕೂಡಲೇ ಎಲ್ಲರೂ ಅವನ ಗೌರವಕ್ಕಾಗಿ ಎದ್ದು ನಿಂತರು. Welcome to new CEO of VK group of companies Vikram Krishna ಅಂದ ಕೂಡಲೇ ಚಪ್ಪಾಳೆಗಳು ಇನ್ನೂ ತಾರಮಟ್ಟಕ್ಕೆ ಹೋದವು. ಅವನ ನಡಿಗೆಗೆ ತುಂಬ ಜನ ಪ್ರಭಾವಿತರಾದರು. ಅಷ್ಟು ಗಾಂಭೀರ್ಯವಾಗಿತ್ತು. ಸ್ಟೈಲಾಗಿ ನಡ್ಕೊಂಡು ಬಂದು ತನ್ನ ತಂದೆ ಮುಂದೆ ನಿಂತು ಅಲ್ಲಿರೋ ನಿರ್ದೇಶಕರ ಜೊತೆ ಔಪಚಾರಿಕತೆಯನ್ನು ಮುಗಿಸಿ VK group of ಕಂಪನೀಸ್ನ CEO ಆಗಿ ಚಾರ್ಜ್ ತೆಗೆದುಕೊಂಡ. ಅವನ ತಂದೆ ಸಂಜಯ್ ಕೃಷ್ಣ ಅವನನ್ನು CEO ಆಗಿ ಎಲ್ರಿಗೂ ಪರಿಚಯಿಸಿದರು. ಕತೆ ಮುಂದುವರಿಯುತ್ತೆ. Thank you so much for watching.